ಪ್ರೇಮಲೋಕದ ಪಾರಿಜಾತವೇ, ಯಾಕೆ ನೀನು ಎದೆಯ ತುಂಬಿದೆ?
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು function ಇರೋ ಕಾರಣ ಸ್ವಲ್ಪ ಬೇಗನೆ ಕೆಲಸ ಮುಗಿಸ್ಕೊಬೇಕು, ಮತ್ತು ಫ್ರೈಡೇ ಪೂಜೆ ಬೇರೆ ಮುಗಿಸ್ಕೊಬೇಕು. ಸೊ ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಏನೇನೆಲ್ಲ ಆಗುತ್ತೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹೇಗೆಲ್ಲ ದಿನ ಹೋಯಿತು, ಹೇಗೆಲ್ಲ ದಿನ ಸ್ಪೆಂಡ್ ಮಾಡ್ತಾ ಇದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತು ನಾ ಹೇಳ್ದಂಗೆ ನನ್ನ ಮಗಳನ್ನ ಸ್ಕೂಲಿಗೆ ಕಳಿಸಿ ಆಲ್ರೆಡಿ ನಾನು ಮನೆ ಕೆಲಸ ಶುರು ಮಾಡ್ಕೊಂಡಿದ್ದೀನಿ. Because ಹೆಣ್ಣು ಮಕ್ಕಳಿಗೆ ಎಲ್ಲಿಗಾದ್ರೂ ಹೋಗಬೇಕು ಅಂತಂದರೆ ಕೆಲಸ ಮುಗಿಸ್ಲೇಬೇಕು. ಕೆಲಸ ಪೆಂಡಿಂಗ್ ಇಟ್ಕೊಂಡು ಮಾತ್ರ ನಾವೆಲ್ಲೂ ಅಟೆಂಡ್ ಮಾಡೋಕ್ಕಾಗೋದಿಲ್ಲ. ಮನೆ ಕೆಲಸ ಪಾಡಿಗೆ ಮನೆ ಕೆಲಸ ಮಾಡ್ತಾನೆ ಇರಬೇಕು. ಬೆಳಗ್ಗೆನೇ ಆಲ್ರೆಡಿ ನಾನು ತಲೆಗೆ ಮೆಹಂದಿ ಅಪ್ಲೈ ಮಾಡಿದ್ದೀನಿ. ತುಂಬ ದಿವಸ ಆಗೋಗ್ಬಿಟ್ಟಿತ್ತು. ನಾನು ರೆಗ್ಯುಲರಾಗಿ ಏನು ಅಪ್ಲೈ ಮಾಡೋದಿಲ್ಲ. ತುಂಬ ಹೀಟ್ ಆಗಿದ್ದಾಗ ಆ ಟೈಮಲ್ಲಿ ಮಾತ್ರ ನಾನು ಅಪ್ಲೈ ಮಾಡ್ತೀನಿ. Because ಸ್ವಲ್ಪ ತಂಪಾಗುತ್ತೆ, ಕಣ್ಣೆಲ್ಲ ತುಂಬ ಉರಿ ಉರಿತಾ ಇತ್ತು. ಅದಕ್ಕಾಗಿ ತುಂಬ ದಿವಸ ಆಯಿತು ಮೆಹಂದಿ ಅಪ್ಲೈ ಮಾಡಿ ಅಂತ ಅವಳನ್ನ ಸ್ಕೂಲಿಗೆ ಕಳಿಸಿದ ತಕ್ಷಣ ಮೆಹಂದಿ ಅಪ್ಲೈ ಮಾಡಿದೆ. ಇವತ್ತು ಟಿಫನ್ಗೆ ಚಿತ್ರಾನ್ನ ಮಾಡಿದ್ದೆ. ಈಸಿ ಅಂತಂದರೆ ಅದೇ ಅಲ್ವಾ, ಚಿತ್ರಾನ್ನ, ಅವಲಕ್ಕಿ ಉಪ್ಪಿಟ್ಟು, ಪುಳಿಯೋಗರೆ ಈ ಥರ ಎಲ್ಲ. Because ಅವಲಕ್ಕಿ ಉಪ್ಪಿಟ್ಟು ಮತ್ತು ಉಪ್ಪಿಟ್ಟು ಇದೆಲ್ಲ ನನ್ನ ಮಕ್ಕಳು ಮುಟ್ಟೋದೇ ಇಲ್ಲ. ಏನೋ ಬಿಸಿ ಬಿಸಿ ಹಾಕ್ಕೊಟ್ರೆ ಮನೇಲಿ ಅದು ಬೈದು ತಿಂದರೆ ತಿನ್ನಿಸ್ದಂಗೆನೇ, ಇಲ್ಲ ಅಂತಂದರೆ ಸ್ಕೂಲಲ್ಲಿ ಒಂದು ಸ್ಪೂನ್ ಸಹ ಹಾಕಿರೋದಿಲ್ಲ. ನಮಗೆ ತಿನ್ನೋಕ್ಕಾಗೋದಿಲ್ಲ ಉಪ್ಪಿಟ್ಟು. ಆ್ಯಕ್ಚುಲಿ ನನಗೆ ಇಷ್ಟ ಇಲ್ಲ ಉಪ್ಪಿಟ್ಟು. ಇನ್ನು ಸ್ಕೂಲಿಗೆ ತಣ್ಣಗಾದ್ಮೇಲೆ ಹೇಗೆ ತಿನ್ನೋಕ್ಕಾಗತ್ತೆ ಹೇಳಿ? ಸೊ ಅದಕ್ಕಾಗಿಯೇ ಸರಿ ಬೇಗ ಆಗುತ್ತೆ ಅಂತ ಅಂದ್ಬಿಟ್ಟು ಚಿತ್ರಾನ್ನ ಮಾಡಿದ್ದೆ ಬೆಳಗ್ಗೆನೇ. ಸೊ ಚಿತ್ರಾನ್ನ ಬಾಕ್ಸ್ ಹಾಕಿ ಬೆಳಗ್ಗೆ ಹೊತ್ತವಳು ಟಿಫನ್ ಮಾಡ್ಕೊಂಡು ಹೋಗೋದಿಲ್ಲ. ಸ್ಕೂಲಿಗೆ ಹೋಗೋಕ್ಕೆ ಮುಂಚೆ ಹಾಲು ಕುಡ್ಕೊಂಡು ಹೋಗ್ತಾಳೆ. ಎದೊಳೋದೇ ಲೇಟಾಗಿ ಎದೊಳ್ತಾಳೆ. ಯಾಕೆ ಅಂದರೆ 7:30 ಆದ್ರೂ ಬಡ್ಕೊತಾ ಇರಬೇಕು, ಎದೊಳಮ್ಮ ಎದೊಳಮ್ಮ ಅಂತ ಅಂದ್ಬಿಟ್ಟು. 7:30, 7:45, actually 8 o'clock 10 minutes ಇರುತ್ತೆ ಅವಳು ಎದ್ದಾಗ. 8:45 ಸ್ಕೂಲ್ಗೆ ಹೋಗಬೇಕು. 8 o'clock 10 minutes ಆಗಿ ಅದು ಹೆಬ್ರಿಸ್ತಾ ಇರ್ಬೇಕು. ಅವ್ರ ಅಪ್ಪ ಆಗಲಿ ನಾನಾಗಲಿ ಹೇಳ್ತಾನೆ ಇರಬೇಕು. ಅವಾಗ ಎದ್ದು ಅವಾಗ ಅವ್ರ ಅಪ್ಪ ಹತ್ರ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದು, ಆಮೇಲೆ ಸ್ವಲ್ಪ ರಿಲ್ಯಾಕ್ಸ್ಡ್ ಆಗಿ ಅವರಪ್ಪ ಎದ್ದೋಳು ಚಿನ್ನ ಎದ್ದೋಳು ಚಿನ್ನ ಅಂತ ಅಂದು ಅಂದು ಕರೆಕ್ಟಾಗಿ 8 o'clock madam ಅವ್ರು ಸ್ನಾನಕ್ಕೆ ಹೋಗೋದು. ಸೊ 8 o'clock ಅಲ್ಲಿ ಮುಗಿಸ್ಕೊಂಬಂದು ಅವಾಗ ಅರ್ಜೆನ್ಸಿ, ಲೇಟ್ ಆಗೋಯ್ತು ಲೇಟ್ ಆಗೋಯ್ತು ಲೇಟ್ ಆಗೋಯ್ತು ಅಂತ. ಸೊ ಬೆಳಗ್ಗೆ ಹೊತ್ತು ಅವಳು ತಿಂಡಿ ತಿನ್ಕೊಂಡು ಹೋಗೋದಿಲ್ಲ. ಅಂದರೆ ಫಸ್ಟು ಸ್ವಲ್ಪ ದಿನ ತಿಂಡಿ ತಿನ್ನಿಸೇ ಕಳಿಸ್ತಾ ಇದ್ದಿದ್ದು. ಆಮೇಲೆ ಆಮೇಲೆ ಎದ್ದೊಳಕ್ಕೆ ತುಂಬಾ ಸೋಂಬೇರ್ತನ. ಯಾಕೆ ಅಂತಂದರೆ ಇವಾಗಿನ ಇದರಲ್ಲಿ ಹಾಗೆ ಇದೆ ಬಿಡಿ, ಹೋಮ್ವರ್ಕ್ಸ್ ಅಂತೂ ಸಿಕ್ಕಾಪಟ್ಟೆ ಇರುತ್ತೆ, ಅದ್ರ ಜೊತೆ ಪ್ರಾಜೆಕ್ಟ್ಸ್ ಬೇರೆ ಕೊಡ್ತಾ ಇರ್ತಾರೆ. ಸೊ ಈ ಕಡೆ ಹೋಮ್ವರ್ಕ್ಸ್ ಮಾಡ್ತಾ, ಪ್ರಾಜೆಕ್ಟ್ಸ್ ಮಾಡೋದ, ಈ ಕಡೆ ಟ್ಯೂಷನ್ಸು ಎಲ್ಲನೂ ಅವ್ರಿಗೂ ಸ್ಟ್ರೆಸ್ ಆಗಿರುತ್ತೆ. ಸೊ ಅದಕ್ಕಾಗಿ ಸ್ವಲ್ಪ ರಾತ್ರಿನೂ ಲೇಟ್ ಆಗುತ್ತೆ ಇದೆಲ್ಲ ಮುಗಿಸಿ ಮಲ್ಕೊಳೋ ಅಷ್ಟೊತ್ತಿಗೆ. ಸೊ ಒಂದು ಲೇಟಾಗಿ ಎದ್ದೊಳ್ತಾರೆ, ಅವಳು ಹಾಲು ಕುಟ್ಕೊಂಡು ಹೋಗ್ತಾಳೆ. ಇನ್ನೇನು 12 o'clockಗೆಲ್ಲನೂ ಲಂಚ್ ಬ್ರೇಕ್.
ಸೊ ಅಲ್ಲಿ ಟಿಫನ್ ಮಾಡ್ಕೊತಾಳೆ. ಅದಕ್ಕಾಗಿ ಅವಳು ಬೆಳಗ್ಗೆ ಈ ರುಟೀನ್ಸ್ ನಮ್ಮ ಮನೇಲಿ ರೆಗ್ಯುಲರಾಗಿ ನಡೆಯುತ್ತೆ. ಅವಳು ಬೆಳಗ್ಗೆ ಹಾಲು ಕುಡ್ಕೊಂಡು ಹೋಗಿ ಆಮೇಲೆ ಅಲ್ಲಿ ಹೋಗಿ ಟಿಫನ್ ಮಾಡ್ತಾಳೆ. ಮನೇಲಿದ್ದಾಗ ರೆಗ್ಯುಲರಾಗಿ ಲೇಟಾಗಿ ಎದ್ದೊಳ್ತಾಳೆ, ಡೈರೆಕ್ಟಾಗಿ ಟಿಫನ್ ಮಾಡ್ತಾಳೆ. ಸೊ ನನ್ನ ಈ ಕೆಲಸಗಳೆಲ್ಲ ಮುಗಿಸೋ ಅಷ್ಟೊತ್ತಿಗೆ ಆಲ್ರೆಡಿ ಮಧ್ಯಾಹ್ನ ಆಗೋಯ್ತು. ಈವನ್ ನಾನು ಮೆಹಂದಿ ಅಪ್ಲೈ ಮಾಡಿರೋದು ಕೂಡ ನನಗೆ ಸ್ವಲ್ಪ ಡ್ರೈ ಆಗಬೇಕಾಗಿತ್ತು, ತಲೆಗೆ ಸ್ನಾನ ಮಾಡಬೇಕಾಗಿತ್ತು. ಈವನ್ ಸಂಜೆ ಇವತ್ತು ನಮ್ಮ ಅಕ್ಕನ ಮಗಳ ಎಂಗೇಜ್ಮೆಂಟ್, ಅಲ್ಲಿಗೆ ಬೇರೆ ಅಟೆಂಡ್ ಮಾಡಬೇಕಾಗಿದೆ. ಅದಕ್ಕಾಗಿ ಇವತ್ತೆಲ್ಲ ಬೇಗ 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 ಕೆಲಸ ಮುಗಿಸ್ಕೊತಾ ಇದ್ದೀನಿ. ಇಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ನಾವು ಅಲ್ಲಿಗೆ ಹೋಗೋಷ್ಟೊತ್ತಿಗೆ ನಾ ಹೇಳ್ದಂಗೆ ಎಷ್ಟೇ ಮಾಡ್ತಾಯಿದ್ರು ಕೆಲಸ ಅಂತೂ ಹೆಣ್ಮಕ್ಳದ್ದು ಮುಗಿಯೋದೇ ಇಲ್ಲ. ಎಲ್ಲಂದ್ರಲ್ಲಿ ನಾವು ಅವು ಮುಗೀತು ಅಂತ ಬಿಟ್ಬಿಟ್ಟು ಹೋದರೆ ಅದು ಮುಗ್ದಂಗೆ, ಆ ಕೆಲಸ ಆಯಿತು ಅಂತ ಕೂತ್ಕೊಂಡ್ರೆ ಮುಗ್ದಿದೆ ಅಂತ ಲೆಕ್ಕ, ಇಲ್ಲ ಮಾಡ್ತಾಯಿದ್ರೆ ಇದ್ದೇ ಇರುತ್ತೆ. ಇವತ್ತು ಆ್ಯಕ್ಚುಲಿ ಸ್ವಲ್ಪ ಸಾರಿತ್ತು, ಸೊ ಅದೇ ಸಾರಿಗೆನೇ ಅನ್ನಕ್ಕೆ ಇಡ್ತಾ ಇದ್ದೇನೆ. Because ನಮ್ಮ ಅತ್ತೆ ಬರ್ತಾ ಇಲ್ಲ, ಅವ್ರಿಗೆ ಹುಷಾರಿಲ್ಲ, ಅವ್ರು ಬರೋ ಪರಿಸ್ಥಿತಿಲಿಲ್ಲ. ಅದಕ್ಕಾಗಿ ಅವ್ರಿಗೆ ಈವನ್ ನೈಟಿಗೂ ಬೇಕು ಮಧ್ಯಾಹ್ನಕ್ಕೂ ಬೇಕು ಅಂತ ಒಟ್ಟಿಗೆ ಸೇರಿಸಿ ಇಡ್ತಾ ಇದ್ದೀವಿ ನಾವು. Because ಸಂಜೆ ಬೇಗನೆ ಹೋಗಬೇಕು, ನಾವು ಮನೆಯವರಾಗಿ ಲೇಟಾಗಿ ಹೋದರೆ ಏನು ಚೆನ್ನಾಗಿರುತ್ತೆ ಹೇಳಿ, ಬೇಗನೆ ಹೋಗಬೇಕು. ನನ್ನ ಹಸ್ಬೆಂಡ್ ಆ್ಯಕ್ಚುಲಿ 4 o'clockಗೆ ಹೋಗೋಣ ಅಂತಂದರು. ನನ್ನ ಮಗಳು ಬರೋದೇನೇ 3:30 ಆಗುತ್ತೆ. ಸೊ ಅವಳು ಬರೋ ಅಷ್ಟೊತ್ತಿಗೆ ನೀನು ರೆಡಿಯಾಗಿರು, ಅವಳು ಬಂದ ತಕ್ಷಣ ರೆಡಿ ಮಾಡ್ಕೊಂಡು ಹೋಗೋಣ ಅಂತ ಅವ್ರು ಹೇಳಿದ್ದಿದ್ದು. ಅದೇ ಇದರಲ್ಲೇ ನಿಜವಾಗ್ಲೂ ತುಂಬಾ ಸ್ಟ್ರೈನ್ ಆಗೋಗ್ಬಿಟ್ಟಿತ್ತು ಅವತ್ತು ಮಾತ್ರ. ಒಂದೇ ಸಮ ನಾನು ಕೆಲಸ ಮಾಡ್ತಾ ಇದ್ದಿದ್ದು ಅವತ್ತು. ಅದ್ರ ಜೊತೆಗೆ ಬೇರೆ ಕೆಲಸಗಳೆಲ್ಲನೂ ಮುಗಿಸ್ಕೊಳೋಷ್ಟಕ್ಕೆ ಸಾಕು ಸಾಕಾಗೋಯ್ತು. ನಾನು ಇಲ್ಲಿ ಇವತ್ತೊಂದು ಕಷಾಯ ಮಾಡ್ತಾ ಇದ್ದೀನಿ, ಅದು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಬೇಕು ಅಂತ ನಾನು ಈ ವಿಡಿಯೋನ ಹಾಕ್ತಾ ಇದ್ದೀನಿ. ಇದು ಬಂದು ನೆಲನಲ್ಲಿ ಅಂತ ಅಂದ್ಬಿಟ್ಟು, ಇದು ಯೂರಿನ್ ಇನ್ಫೆಕ್ಷನ್ ಆಗಿರುತ್ತೆ ನೋಡಿ, ಅದಕ್ಕೆ ತುಂಬಾನೇ ಒಳ್ಳೆಯದು. ನಾನಿಲ್ಲಿ ತೊಗೊಂಡಿರೋದು ಒಂದು ಗ್ಲಾಸ್, ಅಂದರೆ ದೊಡ್ಡ ಗ್ಲಾಸಲ್ಲಿ ತೊಗೊಂಡಿದ್ದೀನಿ. ನೀವು ಅಂದರೆ ಆ್ಯಕ್ಚುಲಿ ದೊಡ್ಡ ಗ್ಲಾಸಲ್ಲೇ ತೊಗೊಳ್ಳಿ ಸ್ವಲ್ಪ. ಒಂದು ಗ್ಲಾಸ್ ನೀರಿಗೆ 1 ಟೀ ಸ್ಪೂನು ನೆಲನಲ್ಲಿ ಪೌಡರು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಬಾಯ್ಲ್ ಆಗಬೇಕು. ಇದು ಏನಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಈ ಜಾಸ್ತಿ ಮಾತ್ರೆಗಳು ತಗೊಳೋ ಬದಲು ಇದು ಆ್ಯಕ್ಚುಲಿ ತುಂಬಾ ಒಳ್ಳೆಯದು. ಒಂದು ಗ್ಲಾಸ್, ನಾನು ಈ ಗ್ಲಾಸಲ್ಲಿ ತೊಗೊಂಡಿರೋದು ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಅರ್ಧ ಗ್ಲಾಸ್ ಹಾಕಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಬೇಕು. ಇದು ಹೇಳಿದ್ನಲ್ಲ, ಯೂರಿನ್ ಇನ್ಫೆಕ್ಷನ್ಗೆ ರಾಮಬಾಣ ಇದ್ದಂಗೆ. ಅಂದರೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ತುಂಬಾ ಹಾಕ್ಬಿಟ್ಟು ಅವಾಗ ಇದನ್ನು ತಗೊಂಡ್ರೆ ಆಗುತ್ತೆ, ಬಟ್ ಇದು ರೆಗ್ಯುಲರ್ ಆಗಿ ತಗೊಬೇಕು. ಸ್ಟಾರ್ಟಿಂಗಲ್ಲೇ ನಾವು ದಿನಕ್ಕೆ 4 ಟೈಮ್ಸ್ ತಗೊಬೇಕಿದು. ಇದು 4 ಟೈಮ್ಸ್ ತಗೊತಾ ಬಂದರೆ ನಮ್ದು ಯೂರಿನರಿ ಇನ್ಫೆಕ್ಷನ್ ಏನಿದೆ ಕ್ಲಿಯರ್ ಆಗುತ್ತೆ. ಮತ್ತು ಆ ಏನು ಸಮ್ ಇರಿಟೇಷನ್ಸ್ ಇರುತ್ತೆ ನೋಡಿ, ಅದು ಎಲ್ಲ ಕ್ಲಿಯರ್ ಆಗುತ್ತೆ. ತುಂಬಾ ಒಳ್ಳೇದಿದು ಆಯುರ್ವೇದಿಕ್. ನಾ ಹೇಳ್ತೀನಲ್ಲ, ಈ ಮೆಡಿಸಿನ್ಸ್ ತೊಗೊಂಡು ಸೈಡ್ ಎಫೆಕ್ಟ್ಸ್ ಆಗೋ ಬದಲು ಇದು ತುಂಬಾ ಒಳ್ಳೇದಿದು. ಯೂಶಲಿ ನಾವು ಯೂರಿನ್ ಇನ್ಫೆಕ್ಷನ್ ಅಂತ ಯಾರಿಗಾದ್ರು ಸ್ಟಾರ್ಟ್ ಆದರೆ ಮನೆಯಲ್ಲಿ ಫಸ್ಟು ಇದನ್ನೇ ಟ್ರೈ ಮಾಡೋದು. ಇದರಲ್ಲಿ ಕಮ್ಮಿ ಆಗಲಿಲ್ಲ ಅಂದರೆ, ಅವರು ರೆಗ್ಯುಲರಾಗಿ ತೊಗೊಂಡಿಲ್ಲ, ಅದು ಮತ್ತೆ ಬೇರೆ ಥರ ಇದಾಯಿತು ಅಂದರೆ ಆವಾಗ ಮಾತ್ರ ಮೆಡಿಕೇಷನ್ಸ್ಗೆ ಹೋಗೋದು. ಫಸ್ಟು ಏನೇ ಇದ್ದರೂ ನಮ್ಮ ಮನೇಲಿ ಆಯುರ್ವೇದಿಕ್ ಕಡೆಗೆ ಹೋಗೋದು. ಆಯುರ್ವೇದಿಕ್ ಫಸ್ಟು ಪ್ರಿಫರ್ ಮಾಡ್ತೀವಿ. ನಮಗೆ ಎಲ್ಲನೂ ಅಷ್ಟೇನೆ ಆಯುರ್ವೇದಿಕ್ಕು ತುಂಬಾ ಕೆಲಸ ಮಾಡ್ತಾ ಇದೆ. ಇವಾಗ ಅದೇನೋ ಹೇಳ್ತಾರಲ್ಲ, ಒಂದು ತೊಗೊಳಕ್ಕೆ ಹೋಗಿ ಇನ್ನೊಂದು ಹೆಚ್ಚು ಕಮ್ಮಿ ಆಗಿ ಆ ಥರ ಎಲ್ಲ ಆಗೋ ಬದಲು ಇವಾಗ ಒಂದು ಮೆಡಿಸಿನ್ಸ್ ಕೊಡ್ತಾರೆ, ಅದನ್ನ ಗ್ಯಾಸ್ಟ್ರಿಕ್ ಫಾರ್ಮ್ ಆಗುತ್ತೆ, ಅದಕ್ಕೆ ಗ್ಯಾಸ್ ಟ್ಯಾಬ್ಲೆಟ್ ತಗೋ, ಮತ್ತೆ ಇನ್ನೊಂದು ತಗೋ, ಅದ್ರ ಬದಲು ಇದು ಬೆಸ್ಟ್ ಕೆಲಸ ಇದು. ಅದಂತೂ ತುಂಬಾ ಒಳ್ಳೆಯದು. ಯಾರಾದರೂ ಟ್ರೈ ಮಾಡೋದಂದರೆ ಯೂರಿನ್ ಇನ್ಫೆಕ್ಷನ್ ಸ್ಟಾರ್ಟಿಂಗಲ್ಲಿ ಗೊತ್ತಾಗಿದೆ ಅಂತಂದರೆ ಇದನ್ನು ಟ್ರೈ ಮಾಡಿ. ನೆಲನಲ್ಲಿ ಅಂತ ಅಂದ್ಬಿಟ್ಟು ಎಲ್ಲ ಆಯುರ್ವೇದಿಕ್ ಶಾಪ್ಸಲ್ಲೂ ಸಿಗುತ್ತೆ, ಚೆನ್ನಾಗಿರುತ್ತೆ. ಅಂದರೆ ಸ್ವಲ್ಪ ಒಗ್ಗರು ಅಂತ ಅನಿಸುತ್ತೆ, ಬಟ್ ಕುಡಿಬೋದು. ಆ ಥರ ತುಂಬ ಕಸರೆ ಆ ಥರ ಕಹಿ ಕಹಿ ಆ ಥರ ಏನಿಲ್ಲ, ಕುಡಿಬೋದು. ನಾನು ಅದನ್ನೆಲ್ಲ ಪ್ರಿಪೇರ್ ಮಾಡಿ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗಿ ಆಮೇಲೆ ಸ್ನಾನ ಮಾಡ್ಕೊಂಡು ಬಂದು ನಾನು ಹಾಗೆ ದೇವ್ರ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೆ. Because ಅವಳು ಬರೋ ಅಷ್ಟೊತ್ತಿಗೆ ನಾವು ರೆಡಿ ಆಗಬೇಕಲ್ವ, ಅದಕ್ಕಾಗಿಯೇ ನಾವು ಇಲ್ಲಿಂದ ಎಂಗೇಜ್ಮೆಂಟ್ ಬಂದು ಇಂದಿರಾನಗರಲ್ಲಿರೋದು. ಸೊ ಆ ಟ್ರಾಫಿಕಲ್ಲಿ ಇಂದಿರಾನಗರ್ ನಿಮ್ಗೆ ಗೊತ್ತಲ್ವ, MG ರೋಡೆಲ್ಲನೂ ಏನು ಟ್ರಾಫಿಕ್ ಇರುತ್ತೆ ಸಂಜೆ ಟೈಮ್ ಅಂತ. ಇನ್ನು ಮತ್ತೆ ಟ್ರಾಫಿಕಲ್ಲಿ ಸಿಕ್ಕಾಕೊಂಬಿಟ್ರೆ ಮತ್ತೆ ಲೇಟ್ ಆಗುತ್ತೆ. ಸೊ ನಮ್ಮ ಮನೆಯವ್ರು ಅದನ್ನೇ ಹೇಳಿದ್ದು, ಬೇಗ ಹೊರಡಬೇಕು, ಮನೆಯವರಾಗಿ ನೀನೇ ಲೇಟ್ ಮಾಡಬೇಡ ಅಂತಂದ್ಬಿಟ್ಟು. ಸೊ ಅದಕ್ಕಾಗಿ ಪೂಜೆ ಎಲ್ಲ ಮುಗಿಸ್ಕೊತಾ ಇದ್ದೆ. ನನ್ನ ಮಗಳು ಬರೋ ಅಷ್ಟೊತ್ತಿಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ರೆಡಿ ಆಗಿಬಿಡೋಣ ಅಂತಂದ್ಬಿಟ್ಟು 3 o'clock 3:30ಗೆ ನಾನು ದೀಪ ಹಚ್ಚಿದೆ, ಸ್ಟಾರ್ಟ್ ಮಾಡಿದೆ. ಅಂದರೆ ಎಲ್ಲ ಕೆಲಸ ಮುಗಿಸೋ ಅಷ್ಟೊತ್ತಿಗೆ ನಂದು ಅಷ್ಟೊತ್ತಾಯಿತು. ಎಲ್ಲ ಕೆಲಸ ಮುಗಿಸಿ ನಾನು ಸ್ನಾನ ಮಾಡ್ಕೊಂಬರೋ ಅಷ್ಟೊತ್ತಿಗೆ ಅಷ್ಟೊತ್ತಾಯಿತು. ಎಲ್ಲ ಒಂದು 3:30 ಅಪ್ರಾಕ್ಸಿಮೇಟ್ 3:30 ಆಗಿರ್ಬೋದು. ನಾನು ಪೂಜೆ ಎಲ್ಲ ಮುಗಿಸಿ ಇನ್ನೇನು ರೆಡಿ ಆಗೋಕ್ಕೆ ಹೋದೆ, ಅಷ್ಟರಲ್ಲಿ ನನ್ನ ಮಗಳು ಬಂದಳು. ಸೊ ಅವಳಿಗೂ ಹಂಗೆ ರೆಡಿ ಮಾಡಿಕೊಂಡು 4 o'clockಗೆಲ್ಲ ಬಿಟ್ಬಿಟ್ವಿ. 4, 4:15ಗೆಲ್ಲ ನಾವು ಬಿಟ್ವಿ. Because ಅಲ್ಲಿ ಹೋಗೋಷ್ಟೊತ್ತಿಗೆ ನಮಗೆ ಲೇಟ್ ಆಗಬಾರ್ದು ಅಂತಂದ್ಬಿಟ್ಟು. ಅಲ್ಲಿ ಆಲ್ರೆಡಿ ನಮಗೆ ಫೋನ್ ಕಾಲ್ಸ್ ಬರ್ತಾಯಿತ್ತು, ಇನ್ನೂ ಹೊರಟಿಲ್ವಾ ಹೊರಟಿಲ್ವಾ ಅಂತ. ನಾವು ಸರಿ ಹೊರಟಿದ್ವಿ. ಮತ್ತು ಅವ್ರು ಫೋನ್ ಮಾಡೋಷ್ಟೊತ್ತಿಗೆ ನಾವು ಹೊರಟಿದ್ವಿ. ಮತ್ತು ನಾವು ಅಲ್ಲಿಂದ ಹೋಗೋಷ್ಟೊತ್ತಿಗೆ ಆಲ್ರೆಡಿ ಅಕ್ಕ ಭಾವ ಎಲ್ಲರೂ ಬಂದಿದ್ದರು. ಅಲ್ಲಿ ಆಲ್ರೆಡಿ ಎಲ್ಲ ಪ್ರಿಪ್ರೇಷನ್ಸ್ ನಡೀತಾ ಇತ್ತು. ಇದು ಬಂದು MG road ಅಂದರೆ ಇಂದಿರಾನಗರ್ ಹತ್ರ ಬಂದು ಇದು ಕ್ಲಬ್ಬು ನೇಮ್ ಮರ್ತೋಗಿದ್ದೀನಿ ಒಂದು ನಿಮಿಷ. ನಾ ಇವು ಆ್ಯಕ್ಚುಲಿ ಮರ್ತೋಗಿದ್ದೀನಿ, <laughs> ಕ್ಲಬ್ ನೇಮ್ ಮರ್ತೋಗಿದ್ದೀನಿ. ಇದು ಆ್ಯಕ್ಚುಲಿ ಮಿಲ್ಟ್ರಿ ಅವ್ರದ್ದಂತೆ ಕ್ಲಬ್ ಇದು, ಮರ್ತೋಗಿದ್ದೀನಿ. ಸೊ ಇಲ್ಲಿ ಮಾತ್ರ Arrangements ಅಂತೂ ಸೂಪರ್ ಆಗಿತ್ತು. ಔಟ್ಡೋರಲ್ಲಿ ಎಂಗೇಜ್ಮೆಂಟ್ ಆಗಿದ್ದು, ಸ್ವಿಮ್ಮಿಂಗ್ ಪೂಲ್ ಹತ್ರ ಬ್ಯಾಕ್ ಸೈಡ್ ಇದ್ದಿದ್ದು. ಸೊ ಸ್ವಿಮ್ಮಿಂಗ್ ಪೂಲ್ ಹತ್ರ ಇದು Arrangements ಆಗಿದ್ದಿದ್ದು. ನಾವು ಹೋದಾಗ ಇನ್ನು ಯಾರೂ ಬರಲಿಲ್ಲ, ಜಸ್ಟ್ ನಾವು ಮನೆಯವ್ರು ಅಷ್ಟೇನೆ. ಅಲ್ಲಿ ಎಲ್ಲ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊತಾ ಇದ್ವಿ.
ಅಂದರೆ ತಟ್ಟೆಗಳೆಲ್ಲ ಜೋಡಿಸ್ಕೊಳೋದಿರುತ್ತಲ್ಲ, ಅದನ್ನೆಲ್ಲ ಜೋಡಿಸ್ಲಿಕ್ಕೆ ಹೇಳಿದರು. ಅದನ್ನೆಲ್ಲ ಜೋಡಿಸ್ಕೊಂಡು ಎಲ್ಲ ಮಾಡಿಕೊಂಡು, ಈವನ್ ಅವರು ಕೂಡ ಇದು ತಟ್ಟೆ ಫ್ರೂಟ್ಸು ಇದೆಲ್ಲ ತಂದಿದ್ರು, ಅದನ್ನೆಲ್ಲ ಜೋಡಿಸಿ ಈ ಟೇಬಲಲ್ಲಿ ಏನು ಅರೇಂಜ್ಮೆಂಟ್ ಮಾಡಬೇಕು ಇದೆಲ್ಲ ಅರೇಂಜ್ಮೆಂಟ್ ಮಾಡ್ಕೊತಾ ಇದ್ವಿ ನಾವೂನು. ಅಷ್ಟರಲ್ಲಿ ಒಬ್ರೊಬ್ರೆ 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 ಬರೋಕ್ಕೆ ಸ್ಟಾರ್ಟ್ ಆಗ್ತಾಯಿದ್ರು. ಆ್ಯಕ್ಚುಲಿ ಹೇಳಿರೋದೇ ಬಂದು 6:30 7 o'clockಗೆ ಎಂಗೇಜ್ಮೆಂಟ್ ಚಾನ್ಸ್, ಅಂದರೆ 7ಗೆ ಎಂಗೇಜ್ಮೆಂಟ್ ಸ್ಟಾರ್ಟು ಅಂತ ಹೇಳಿದ್ದಿದ್ದು. ನಾವು 5ಗೆಲ್ಲ ಅಲ್ಲಿದ್ವಿ. 5ಗೆ ಅಂದರೆ ಅದಕ್ಕೆ ಮುಂಚೆನೇ ಹೋಗಿದ್ವಿ ನಾವು. ಸ್ವಲ್ಪ ಟ್ರಾಫಿಕ್ ಎಲ್ಲೂ ಇರಲಿಲ್ಲ ಅಷ್ಟೊತ್ತಿಗೆ. ಸರಿ, ಇಲ್ಲಿ ಎಲ್ಲ ಪೂಜೆ ಮುಗಿಸ್ಕೊಂಡು, ಅಂದರೆ ಇವರು ದೀಪ ಹಚ್ಚೋದೆಲ್ಲ ಮುಗಿಸ್ಕೊಂಡು, ನಾ ಹುಡುಗಿ ಕೈಲಿ ದೀಪ ಹಚ್ಚಿಸಿ ಎಲ್ಲ ಮಾಡಿ, ಅಂದರೆ ಅವರು ಸೀರೆ ಕೊಡ್ತಾರಲ್ವ, ಸೊ ಅದಕ್ಕಾಗಿ ಒಂದು 5 ಜನ ಕುಂಕುಮ ಇಡೋಣ ಅಂತ ಅಂದ್ಬಿಟ್ಟು ಫಸ್ಟು ಇಲ್ಲಿ ದೀಪ ಹಚ್ಚಿದ್ರು. ಅವರ ಸೈಡ್ ಪೂಜೆ ವಿಧಾನಗಳೇ ಬೇರೆ, ನಮ್ಮ ಸೈಡ್ ಪೂಜಾ ವಿಧಾನಗಳೇ ಬೇರೆ. ಹುಡುಗ ಬಂದು ಕೂರ್ಗೀಸ್ ಆಗಿರೋದ್ರಿಂದ ಸೊ ಅವ್ರ ಸ್ಟೈಲಲ್ಲಿ ಸ್ಯಾರಿ ಉಡಿಸ್ಬೇಕಿತ್ತು. ಸೊ ಸ್ಟಾರ್ಟಿಂಗಲ್ಲಿ ನಮ್ಮದು ಏನಿದೆ 5 ಜನ ಕುಂಕುಮ ಇಟ್ಬಿಟ್ಟು ಆಮೇಲೆ ಶಾಸ್ತ್ರನ ಬೇರೆಯನ್ನ ಮುಂದುವರ್ಸೋಣ ಅಂತಂದ್ಬಿಟ್ಟು ನಾವು ಒಂದು 5 ಜನ ಕುಂಕುಮ ಇಡೋಕ್ಕೆ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ್ವಿ. ನಾವು ಒಂದು 5 ಜನ ಕುಂಕುಮ ಎಲ್ಲ ಇಟ್ಟು ಎಲ್ಲ ಮುಗಿಸ್ಕೊಳೋ ಅಷ್ಟೊತ್ತಿಗೆ ಈವನ್ ಹುಡುಗ ಅವರು ಕೂಡ ಬಂದರು. ಅಂದರೆ ಅವ್ರು ಆಲ್ರೆಡಿ ಬಂದಿದ್ರು. ಅವರು ಸ್ಟೇಜ್ ಮೇಲೆ ಕರೆಸಿ ಫೋಟೋ ಸೆಷನ್ಸ್ ನಡೀತಾ ಇತ್ತು. ಈವನ್ ಅವ್ರ ಕಡೆ ಅವರು ಸ್ವಲ್ಪ ಅವರು ಗಿಫ್ಟ್ಸ್ ಎಲ್ಲ ಕೊಡೋದಿತ್ತು. ಸೊ ಅವರು ಕೂಡ ಬಂದು ಜಾಯಿನ್ ಆದರು. ಅಂದರೆ ಹೇಳದ್ನಲ್ಲ, ಅವರ ಕಡೆ ಅಂದರೆ ಶಾಸ್ತ್ರಗಳೇ ಬೇರೆ, ನಮ್ಮ ಗೌಡಾಸ್ ಇದರಲ್ಲಿ ನಮ್ಮದು ಇದೇ ಬೇರೆ ಆಗಿತ್ತು. ಸೊ ಫಸ್ಟು ಇದನ್ನು ಮಾಡಿಸ್ಬಿಡೋಣ, because ಅವ್ರದ್ದು ಎಂಗೇಜ್ಮೆಂಟ್ ಮಾಡಬೇಕಾದ್ರೆ ಅವರ ಸೈಡ್ ಸ್ಯಾರಿ ಕೂರ್ಗಿ ಸ್ಟೈಲ್ ಏನು ಉಡ್ತಾರೆ ಸ್ಯಾರೀಸ್ ಆ ಥರ ಉಡಬೇಕಾಗಿತ್ತು. ಸೊ ಅದಕ್ಕಾಗಿಯೇ ಅವರೂ ಎಲ್ಲ ವೆಯ್ಟ್ ಮಾಡ್ತಾಯಿದ್ವಿ. ಅವರು ಈವನ್ ಅವ್ರ ಅಪ್ಪ ಅಮ್ಮ ಕೂಡ ಎಲ್ಲ ಬಂದು ಅವ್ರದ್ದು ಫೋಟೋ ಸೆಷನ್ಸ್ ಎಲ್ಲ ಆಯಿತು. ಈವನ್ ನಮ್ಮ ಕಡೆ ಅವ್ರದ್ದು ಎಲ್ಲನೂ ಫೋಟೋಸ್ ಎಲ್ಲನೂ, ಸೊ ಅಂದರೆ small small pics, just ring exchange ಆಗೋಕ್ಕೆ ಮುಂಚೆ ಅಂದರೆ ದೊಡ್ಡ ದೊಡ್ಡವರು ಜಸ್ಟ್ ಫೋಟೋಸ್ ಎಲ್ಲ ಇಟ್ಸ್ಕೊಂಡಿದ್ದಾಯಿತು. ನೋಡಿ, Arrangements ಅಂತೂ ಈ ಥರ ಇತ್ತು, ತುಂಬ ಚೆನ್ನಾಗಿತ್ತು. ಸದ್ಯ ಪುಣ್ಯಕ್ಕೆ ಅವತ್ತು ಮಳೆ ಬರದೇ ಇರೋದು ಹೆಚ್ಚು. ಬೆಳಗ್ಗೆ ತುಂಬ ಜೋರಾಗಿ ಮಳೆ ಬಂತು, ಬೆಳಗ್ಗೆ ಬಂದು ನಿಂತಿತ್ತು. ಈ ಸೈಡ್ ಅಂತೂ ಊಟಕ್ಕೆಲ್ಲ ಅರೇಂಜ್ಮೆಂಟ್ ಮಾಡಿದರು, ಬಫೆ ಸಿಸ್ಟಮ್ಮು. ಅಂದರೆ ಸ್ವಿಮ್ಮಿಂಗ್ ಪೂಲಿಂದ ಸ್ವಲ್ಪ ಈ ಕಡೆ ಇಲ್ಲಿ ಲೈಟ್ ಮ್ಯೂಸಿಕ್ಸ್ Arrangements ಎಲ್ಲ ಮಾಡಿದರು. ಈವನ್ ಅದು ಕೂಡ ಸೂಪರ್ ಆಗಿತ್ತು. The team was super nice, songs ಮಾತ್ರ ತುಂಬ ಚೆನ್ನಾಗಿತ್ತು. ಅದು ಆಗ್ತಿದ್ದಂಗೆನೇ ಹುಡುಗ ಕಡೆ ಅವ್ರದ್ದು ಅಷ್ಟೇನೆ, ಅವರು ಸ್ವಲ್ಪ ರೆಡಿ ಆಗಿ ಅಂದರೆ ಹುಡುಗಿನ ರೆಡಿ ಮಾಡಲಿಕ್ಕೆ ಕರ್ಕೊಂಡು ಹೋದರು. Because Coorg style sari ಉಡಿಸ್ಬೇಕಲ್ವ, ಸೊ ಅದಕ್ಕೆ ಹುಡುಗಿನ ರೆಡಿ ಮಾಡ್ಲಿಕ್ಕೆ ಕರ್ಕೊಂಡು ಹೋದರು. ಅಷ್ಟೊತ್ತಿಗೆ ಸ್ನ್ಯಾಕ್ಸ್ ಎಲ್ಲ ಸ್ಟಾರ್ಟ್ ಆಯಿತು ಇಲ್ಲಿ. ಈವನ್ ಪಾನಿಪುರಿ ಅಂದರೆ ಗೋಲ್ಗಪ್ಪ, ಮಸಾಲೆ ಪುರಿ, ಕಾಫಿ, ಟೀ, ಸ್ನ್ಯಾಕ್ಸು ಅಂದರೆ ತುಂಬ ಚೆನ್ನಾಗಿತ್ತು. ಅಂದರೆ ಇದು ಸಂಜೆ, ಇನ್ನು ಜಸ್ಟ್ ಒಂದು 6 o'clock ಹಂಗೆ ಇದು, 6, 6:30 ಅಷ್ಟೊತ್ತಿಗೆ ಇದು. ಮತ್ತು ಈವನ್ ಫಿಶ್ ಕಬಾಬು ಇದು ಮತ್ತು ಇದು ಬಂದು ನನ್ನ ಮಗಳಿಗೆ ತುಂಬಾ ಇಷ್ಟ ಆಗೋಯ್ತು ಫಿಶ್ ಕಬಾಬು. ಇಷ್ಟೆಲ್ಲ ಸ್ನ್ಯಾಕ್ಸ್ ಎಲ್ಲ ಎಲ್ಲರೂ ತೊಗೊಳೋ ಅಷ್ಟೊತ್ತಿಗೆ ಈವನ್ ನಮ್ಮ ಹುಡುಗಿ ಕೂಡ ರೆಡಿಯಾಗಿ ಬಂದಿದ್ದಾಯಿತು. ಕೂರ್ಗು ಸ್ಟೈಲ್ ಸ್ಯಾರಿಯಲ್ಲಿ ಮಾತ್ರ ಸೂಪರಾಗಿ ಕಾಣಿಸ್ತಾ ಇದ್ಲು. ಆ್ಯಕ್ಚುಲಿ ಆ ಸ್ಟೈಲ್ ಸ್ಯಾರಿ ಉಡೋದು ಅಂತಂದರೆ ನಿಜ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ. ಆ್ಯಕ್ಚುಲಿ ನಾನು ನನ್ನ ಮಗಳು ಅಂದ್ಕೊಂಡಿದ್ದೀವಿ ಆ್ಯಕ್ಚುಲಿ ಮದುವೆಯಲ್ಲಿ ಇದೇ ಥರ ಉಡೋಣ ಸ್ಯಾರಿ ಅಂತ ಅಂದ್ಬಿಟ್ಟು. ಮದುವೆ ಬಂದು ನಮ್ಮ ಸ್ಟೈಲಲ್ಲೂ ನಡೆಯುತ್ತೆ, ಮತ್ತು ಗೌಡ್ರ ಸ್ಟೈಲಲ್ಲಿ ಮತ್ತು ಕೂರ್ಗಿ ಸ್ಟೈಲಲ್ಲಿ ಎರಡಲ್ಲೂ ನಡೆಯುತ್ತೆ. ಸೊ ಹಾಗೆ ಅದಕ್ಕಾಗಿ ಕೂರ್ಗಲ್ಲಿ ಮದುವೆ ನಡಿಬೇಕಾದ್ರೆ ಈ ಥರ ಅಂತಂದ್ಬಿಟ್ಟು. ಮತ್ತು ಅವರ ಶಾಸ್ತ್ರ ಏನಿದೆ ಅಂದರೆ ಅವರ ತಲಕಾವೇರಿಗೆ ಪೂಜೆ ಮಾಡ್ತಾರಲ್ವ, ಸೊ ಅದ್ರದ್ದು ಇಲ್ಲಿ ಅವರು ಏನಿದೆ ದೊಡ್ಡವರು ಹುಡುಗ ಅವರ ತಂದೆ ಬಂದು ಅವ್ರು ಇದನ್ನ ಮಾಡ್ತಾ ಇದ್ದಾರೆ, ಇಲ್ಲಿ ಪೂಜೆಯನ್ನ ಮಾಡ್ತಾ ಇದ್ದಾರೆ ಅವರು.
25ನೇ ತಾರೀಕು ಬಾಳೆಡ ಒಕ್ಕಡ ಸುಬ್ರಹ್ಮಣ್ಯ ಅಂಜು ದಂಪತಿಯಡ ರೋನಿತ್ ಪೆಮ್ಮಯ್ಯ ಇಂಗು ಮುನಿರಾಜ್ ನಳಿನಿ ದಂಪತಿಯಡ ಮೋವ ಯಾಮಿನಿ ಈಕು ಲಗ್ನ ಪತ್ರಿಕೆ ಆಯ್ತು, ಕழுತು ಕುತ್ತಾಯ್ತು. ಇಂದು ಮೊಯ್ರ ಮಾತ್ವ ದಿವಸತ್ತು ನಾ ಬೆಚ್ಚಣಿತ್ತು. ಈ ஒரு ಶುಭ ಗಳಿಗೆನ ಶುಭ ಸಂದರ್ಭತ್ತು ಮಂಗಲತನ ಕೂಡಿ 26, 27 ಡಿಸೆಂಬರ್ ಈ ತಿಂಗ 2025 ಅಂಗ ಕೊಡಗರ.
ಅಲ್ಲಿ ಆ ಪೂಜೆ ಎಲ್ಲ ಮುಗಿಸಿದ ಆದ್ಮೇಲೆ ಇಲ್ಲಿ ಎಂಗೇಜ್ಮೆಂಟ್ಗೆ ಪ್ರಿಪೇರ್ ಆಗ್ತಾ ಅಂದರೆ ರೆಡಿ ಮಾಡ್ತಾ ಇದ್ರು ಹುಡುಗ ಹುಡುಗಿನ ನಿಲ್ಸೋದಕ್ಕೆ. ನಾನು ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ನಲ್ಲಿ ಹಾಕಿದ್ದೀನಿ, because ಅವ್ರದ್ದು ಪೂಜೆದು ತುಂಬ ಲೆಂತಿ ಆಗಿರೋದ್ರಿಂದ ಒಂದು ಶಾರ್ಟ್ ಕ್ಲಿಪ್ಪಿಂಗ್ಸ್ ನಾನು ಹಾಕಿದ್ದೀನಿ. ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ring ಎಕ್ಸ್ಚೇಂಜ್ ನಡೀತಾ ಇದೆ. ಅಂದರೆ ಇಲ್ಲಿ engagement ring exchange program ನಡೀತಾ ಇದೆ. ಸ್ವಲ್ಪ ರೇಗಿಸ್ಕೊಂಡು ಕಾಲು ಎಳ್ಕೊಂಡು ಹುಡುಗ ಹುಡುಗಿನ ಸ್ವಲ್ಪ ಎಲ್ಲ ಇದು ಮಾಡ್ತಾ ಇದ್ರು ಹಿಂದ್ಗಡೆ ಇರೋರು. ಸೊ ಎಂಗೇಜ್ಮೆಂಟ್ ಇಲ್ಲಿಗೆ ಮುಗೀತು.
ಅಂದ್ರೆ ಏನೋ ಒಂಥರ ಖುಷಿ ಅಲ್ಲ, ನಮ್ಮ ಕಣ್ಣ ಎದುರುಗಡೆ ಬೆಳೆದಂಥ ಚಿಕ್ಕ ಮಗು ನೋಡಿದಾಗ ಆಗ್ಲೇ ಇಷ್ಟು ಮದ್ವೆ ವಯಸ್ಸಿಗೆ ಬಂದಿದ್ದಾರೆ ಅಂತಂದ್ರೆ ಹೆಣ್ಮಕ್ಳು ಎಷ್ಟು ಬೇಗ ಬೆಳೀತಾರೆ ಅಂತಾರಲ್ಲ, ಅದಂತೂ ನಿಜವಾಗ್ಲೂ ಸತ್ಯ. ನನಗೆ ಇವ್ರದ್ದು ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಅಯ್ಯೋ ನನ್ನ ಮಕ್ಳು ದೊಡ್ಡವರಾಗೋದ್ರು, ನನ್ನ ಮಕ್ಳನ್ನು ಈ ತರ ಮದ್ವೆ ಮಾಡ್ಕೊಡ್ಬೇಕಪ್ಪ, ಹೆಂಗೆ ಸಿಚುಯೇಷನ್ನು, ಈ ತರ ಹೆಂಗೆ ಫೇಸ್ ಮಾಡೋದು ಅಂತಾನೆ ನನ್ನ ತಲೆಯಲ್ಲಿ ಓಡ್ತಾ ಇದ್ದಿದ್ದು. ಓಕೆ, ಬಟ್ ಒಂದಲ್ಲ ಒಂದ್ ದಿವಸ ಮದ್ವೆ ಮಾಡ್ಕೊಡ್ಲೇಬೇಕಲ್ವಾ, ಒಂದು ಒಳ್ಳೆ ಹುಡುಗ ಸಿಕ್ಲಿ ಅಂತ ನಾನು ಆಶಯಿಸ್ತೀನಿ. ಇಲ್ಲಿ ಅವ್ರ ಕಡೆ ಬಂದು ನಾವು ಏನ್ ಹಾರ ಹಾಕ್ತೀವಲ್ಲ ಅದನ್ನ ಹಾಕೋಗಿಲ್ಲ, ಜಸ್ಟ್ ನಮ್ಮ ಇದಕ್ಕೋಸ್ಕರ ಅವ್ರು ಹಾಕಿದ್ದು. Because Coorgis ಅವ್ರ ಇದ್ರಲ್ಲಿ ಹಾರ ಎಕ್ಸ್ಚೇಂಜ್ ಮಾಡಿದ್ರೆ ಮದ್ವೆ ಆದಂಗೆ ಲೆಕ್ಕ ಅಂತೆ. ಸೊ ಅದಕ್ಕಾಗಿ ಜಸ್ಟ್ ಒಂದು ಫ್ಯೂ ಸೆಕೆಂಡ್ಸ್, ಒಂದು ಫ್ಯೂ ಮಿನಿಟ್ಸ್ ಅಷ್ಟೇನೆ, ಒಂದು ಫೋಟೋಸ್ಗೆ ಅಷ್ಟೇನೆ ಇಲ್ಲಿ ಹಾರ ಎಕ್ಸ್ಚೇಂಜ್ ಆಗಿದ್ದು. ಆಮೇಲೆ ಹಾರ ರಿಮೂವ್ ಮಾಡ್ಬಿಟ್ರು. Because ಅದೇ ಹೇಳ್ದಂಗೆನೆ ಅವ್ರ ಕಡೆ ಅದು ಹಾರ ಎಕ್ಸ್ಚೇಂಜ್ ಮಾಡೋಂಗಿರ್ಲಿಲ್ಲ. ಮತ್ತೆ ಇಲ್ಲಿ ಸ್ನ್ಯಾಕ್ಸ್ ಬಂದು ಟೇಬಲ್ ಹತ್ರನೇ ಸರ್ವಿಸ್ ಎಲ್ಲ ಕೊಡ್ತಾ ಇದ್ರು. ನಾನು ಅದೇ ಹೇಳದ್ನಲ್ಲ, ಫಿಶ್ ಕಬಾಬ್ ಆಗಿರ್ಬೋದು, ಕಬಾಬ್ ಆಗಿರ್ಬೋದು, ಈವನ್ ಮತ್ತೆ ಪೋರ್ಕು ಅಷ್ಟೇನೆ ಸೂಪರ್ ಆಗಿತ್ತು. ನಾಟಿ ಸ್ಟೈಲ್ ಒಂದಿತ್ತು, ಮತ್ತೆ ಕೂರ್ಗ್ ಸ್ಟೈಲಲ್ಲಿ ಒಂದಿತ್ತು, ಚೆನ್ನಾಗಿತ್ತು. ಈವನ್ Arrangements ಅಷ್ಟೇನೆ ಸೂಪರಾಗಿ ಮಾಡಿದ್ರು. ಈವನ್ ಹಾಟ್ ಡ್ರಿಂಕ್ಸ್ ಆಗಿರ್ಬೋದು, ಕೂಲ್ ಡ್ರಿಂಕ್ಸ್ ಆಗಿರ್ಬೋದು, ಚೆನ್ನಾಗಿತ್ತು. ನನ್ನ ಮಗಳಿಗೆ ಸ್ಪ್ರೈಟ್ ಹಾಕ್ಸ್ಕೊಂಬಂದು ಕುಡಿತಾ ಇದ್ದಾಳೆ. ಅಲ್ಲಿ ನಾನ್ ವೆಜ್ ತಿಂದ್ಬಿಟ್ಟು ಜೀರ್ಣ ಆಗಿಲ್ವಂತೆ ಅವಳಿಗೆ, ಸೊ ಸ್ಪ್ರೈಟ್ ಕುಡಿತಾ ಇದ್ದಾಳೆ. ಈವನ್ ಈ ಆ ಕಡೆ ಎಲ್ಲನೂ ಆ್ಯಕ್ಚುಲಿ ಗೊತ್ತಿರೋ ಹಾಗೇನೆ ಅದೆಲ್ಲ ಕಾಮನ್ನೇ ಅಲ್ಲೆಲ್ಲನೂ. ಸೊ ಹೇಳಬೇಕು ಅಂತಂದರೆ ಅದೇ ಆ್ಯಕ್ಚುಲಿ ಬ್ಯುಸಿ ಆಗಿದ್ದಿದ್ದು ಅಲ್ಲಿ. ಅದನ್ನೇ ಜಾಸ್ತಿ ಎಲ್ಲನೂ ಇದು ನೋಡಿ. ಈ ಸೈಡ್ ಬಂದು ಮ್ಯೂಸಿಕ್ಸ್ ಎಲ್ಲ ಅರೇಂಜ್ ಆಗಿತ್ತು. ಇವ್ರು ಬಂದು ತುಂಬಾನೇ ಚೆನ್ನಾಗಿ ಲೈಟ್ ಮ್ಯೂಸಿಕ್ಸ್ ಆಗಿರ್ಬೋದು ಅಥವಾ ಕನ್ನಡ ಆಗಿರ್ಬೋದು, ಎಲ್ಲ ಥರದ ಮ್ಯೂಸಿಕ್ಸ್ ಅಷ್ಟೇ ತುಂಬ ಚೆನ್ನಾಗಿ ಹಾಡ್ತಾ ಇದ್ರು.
Like a guiding star, I'll be there for you. You should need me. You don't have to change. I love you just the way you are. So come with me and share the view. I'll help you see forever true.
ಇನ್ನು ಊಟದ ಕಡೆಗೆ ಅಂತ ಬಂದರೆ ಅಂತೂ ಇಲ್ಲಂತೂ ಊಟ ಅಂತೂ ಸೂಪರ್. ನೀರು ದೋಸೆ, ಚಿಕನ್ ಗ್ರೇವಿ, ಮತ್ತು what is this ನಾಟಿ ಸ್ಟೈಲ್ ಪೋರ್ಕ್ ನಾನು ಹೇಳ್ದಂಗೆನೇನೆ ಚಿಕನ್ ಬಿರಿಯಾನಿ, ಕೂರ್ಗ್ ಸ್ಟೈಲು ಇತ್ತು, ನಾಟಿ ಸ್ಟೈಲು ಇತ್ತು. ಆ್ಯಕ್ಚುಲಿ ಕೂರ್ಗ್ ಸ್ಟೈಲ್ ನನಗೆ ತುಂಬಾ ಇಷ್ಟ. ಅದು ಒಂದು ಏನೋ ಹುಳಿ ಅಂತ ಬಿಡ್ತಾರೆ ನೋಡಿ, ಅದ್ರ ಟೇಸ್ಟ್ ಒಂಥರ ತುಂಬ ಸೂಪರ್ ಆಗಿರುತ್ತೆ. ನನಗೆ ಆ್ಯಕ್ಚುಲಿ ಅದೇ ಹೊಟ್ಟೆ ತುಂಬೋಗಿತ್ತು ಅವತ್ತು. ಫಿಶ್ ಕಬಾಬು, ಕಬಾಬು, ಈ ಸ್ಟಾರ್ಟರ್ಸಲ್ಲಿ ಫಿಶ್ ಕಬಾಬು, ಕಬಾಬ್ ಎಲ್ಲ ಕೊಡ್ತಾಯಿದ್ರು ನೋಡಿ, ಅಲ್ಲೇ ಹೊಟ್ಟೆ ತುಂಬೋಗಿತ್ತು. ಮತ್ತು ರೈಸು, ರಸಮು ಎಲ್ಲ ಸೂಪರ್ ಆಗಿತ್ತು ಟೇಸ್ಟು. ವೆಜ್ ಅವ್ರಿಗೆ ಸಪ್ರೇಟ್ ಆಗಿತ್ತು, ನಾನ್ ವೆಜ್ ಅವ್ರಿಗೆ ಸಪ್ರೇಟ್ ಆಗಿತ್ತು. ಈವನ್ ವೆಜ್ ಅವ್ರಿಗೆ ಕೂಡ ಪಲ್ಯ ಮತ್ತು papad, curd rice, rasam, rice, ghee rice, gravy, kurma ಅಂದರೆ ಪನ್ನೀರ್ ಗ್ರೇವಿ, ಆ ಥರ ಎಲ್ಲನೂ ತುಂಬಾ ಚೆನ್ನಾಗಿತ್ತು. ನಾವು ಊಟ ಮಾಡೋಷ್ಟೊತ್ತಿಗೆ ಆಲ್ರೆಡಿ 10:30 ಆಗಿತ್ತು ಅಂತ ಅನ್ಕೊತೀನಿ. Because ಸ್ಟಾರ್ಟರ್ಸೇ ಹೊಟ್ಟೆ ತುಂಬೋಗಿತ್ತು. ಲಾಸ್ಟಲ್ಲಿ ಆಮೇಲೆ ಮಾಡೋಣ ಆಮೇಲೆ ಮಾಡೋಣ ಅಂತ ಆಮೇಲೆ ಲಾಸ್ಟಲ್ಲಿ ಫೋಟೋ ಸೆಷನ್ಸ್ ಎಲ್ಲ ಮುಗಿಸ್ಕೊಂಡ್ಮೇಲೆ ಲಾಸ್ಟಲ್ಲಿ ನಾವು ಮನೆಯವರೆಲ್ಲರೂ ಊಟಕ್ಕೆ ಕೂತಿದ್ವಿ. ಆ್ಯಕ್ಚುಲಿ ಇನ್ನು ಅಂದರೆ ಗೆಸ್ಟ್ಸ್ ಇದ್ದರು, ಅವರು ಎಲ್ಲ ಆ ಕಡೆಯವರು ಎಲ್ಲ ಲಾಸ್ಟಲ್ಲಿ ಊಟಕ್ಕೆ ಕೂತಿದ್ರು ಅವರೂ. ನಾವು ಲಾಸ್ಟಲ್ಲಿ ಊಟಕ್ಕೆ ಕೂತ್ವಿ. ನಮ್ಮದೆಲ್ಲ ಮುಗಿಸೋ ಅಷ್ಟೊತ್ತಿಗೆ ಅಲ್ಲಿಂದ ನಾವು ಹೊರಡೋಷ್ಟೊತ್ತಿಗೆ ಒಂದು 11:30 ಆಗಿತ್ತು ಅಂತ ಅನ್ಕೊತೀನಿ. Because ಎಲ್ಲ ಖಾಲಿ ಮಾಡಿಕೊಂಡು ಅವ್ರಿಗೂ ಕಳಿಸ್ಕೊಟ್ಟು ನಾವು ಹೊರಡೋಷ್ಟೊತ್ತಿಗೆ ಒಂದು 11:30 ಆಗಿತ್ತು. ಆಗಿತ್ತು, 11:30 ಆಗಿತ್ತು. ಸೊ function ಅಂತೂ ಸೂಪರಾಗಿ ನಡೀತು. ಓಕೆ ಫ್ರೆಂಡ್ಸ್, ನನ್ನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ಸು ನಿಮ್ಗೆ ಬರುತ್ತೆ. Thank you, thanks for watching. Stay tuned for the next videos. Take care, bye bye.